ಸ್ವಾಮಿ ಕೊಡು ತಂದ್ಬಿಟ್ರಾ?
ಇವತ್ತೊಬ್ರು ಕೇಳಿ
ಗೋಪಾಲ ಸರ್ ಕರ್ಲ ಬೇಡ.
ಎಲ್ರಿಗೂ ನಮಸ್ಕಾರಮ್ಮ. ಇವತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿದು ಇಪ್ಪತ್ತೊಂಬತ್ತನೇ ವಾರದ ಅನ್ನದಾಸೋಹ ಸೇವೆ ನಡೀತಾ ಇದೆ. ಈ ಸೇವೆಗೆ ದಾನಿಗಳಾದಂತಹ ಬಸವರಾಜ್ ಕೋಡಿ ಕುಟುಂಬದವರ ವತಿಯಿಂದ ಮತ್ತು ಹಾಗೂ ಸಾನಿಯಾ ಮೇಡಮ್ ಆಸ್ಪತ್ರೆಯ ವೈದ್ಯರು ಅವರು ಕೂಡ ಈ ದಾಸೋಹಕ್ಕೆ ಸಹಾಯ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ರಾಯರು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ನೀವುಗಳು ಕೂಡ ಯಾರು ಯಾರಿಗೆ ಎಷ್ಟು ಹೊಟ್ಟೆ ತುಂಬುತ್ತೋ ಅಷ್ಟನ್ನು ಇಟ್ಕೊಳ್ಳಿ. ಇಟ್ಕೊಂಡಿದ್ದನ್ನು ಎಲ್ಲವನ್ನು ಊಟ ಮಾಡಿ, ಯಾವುದನ್ನು ಒಂದು ತರಕಾರಿ ಕೂಡ ವೇಸ್ಟ್ ಮಾಡ್ಬೋದು. ಯಾಕಂತಂದ್ರಮ್ಮ ನಿಮ್ಗೆ ಏನು ಬೇಕು ಅಷ್ಟು ಇಟ್ಕೊಳ್ಳಿ, ಎಷ್ಟು ಬೇಕು ಅಷ್ಟನ್ನು ಇಟ್ಕೊಳ್ಳಿ, ಇನ್ನೊಂದ್ಸರಿ ಇಟ್ಕೊಳ್ಳಿ, ತೊಂದರೆ ಇಲ್ಲ, ವೇಸ್ಟ್ ಮಾಡ್ಬೇಡಿ. ಯಾಕಂದ್ರೆ ಇದು ಬೆವರಿನ ಹನಿಯ ಶ್ರಮದಿಂದ ಮಾಡಿರ್ತಕ್ಕಂಥ ದಾಸೋಹ, ಇದು ಯಾವುದೇ ಸರ್ಕಾರದ ವತಿಯಿಂದ ನಡೀತಾ ಇಲ್ಲ. ಹಾಗಾಗಿ ತಾವೆಲ್ಲರೂ ಚೆನ್ನಾಗಿ ಸದುಪಯೋಗ ಮಾಡಿ. ಚೆನ್ನಾಗಿ ಅನ್ಸುತ್ತಾ? ಹಾಂ, ಉಪಯೋಗ ಆಗುತ್ತಾ?
ಒಳ್ಳೆ ಕೆಲಸ.
ಸರ್, ಕೃಷ್ಣಮೂರ್ತಿ ಅಂತೇಳಿ.
ಕೃಷ್ಣಮೂರ್ತಿ ಅಂತ ಸರ್, ಹೇಗೆ ಅನ್ಸುತ್ತೆ ಸರ್?
ಸರ್, ತುಂಬ ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಸೇವೆ.
ಹಾಂ ಸರ್,
ಜೊತೆಗೆ ನೀವು ಅಮ್ಮ ಅಂತೇಳಿ ಒಂದು.
ವಿಡಿಯೋ
ಹೇಳಿ ಸರ್, ಹೇಳಿ ಸರ್,
ಭಾವುಕರಾಗ್ತಾ ಇದ್ದಾರೆ.
ಹೇಳಿ ಸರ್, ತೊಂದರೆ ಇಲ್ಲ, ಹೇಳಿ ಸರ್. ಹೇಳಿ ಸರ್.
ಸಮಾಜಮುಖಿ ಸೇವೆ ಇದು ನಿಮ್ಮ ಆಶೀರ್ವಾದ, ನಮ್ಮ ಆಶೀರ್ವಾದ ಅಲ್ಲ ಸರ್.
ಹ್ಞೂ sir,
ಯಾಕಂದ್ರೆ ನೀವು ಮಾಡಿರೋಂಥ ಒಂದು ಪುಣ್ಯ ಕೆಲಸ. Great, great.
thank you sir, thank you sir. ಬನ್ನಿ ಬನ್ನಿ ವೀರ್ಶಣ್ಣ. ಬ್ಯಾಲೆನ್ಸ್ ಎತ್ತಬಾರ್ದು.
ಈ ಸಂಸ್ಥೆ ಕಡೆಯಿಂದ ಬಂದು ಹೇಳಿದರು ಪ್ರಸಾದ ಇದೆ ಅಂತಂದು. ಅದು ಯಾರ್ದಪ್ಪ ಅಂತಂದ್ರೆ ಗುರು ರಾಘವೇಂದ್ರದ ಪ್ರಸಾದ ಅಂತಂದು ಹೇಳಿದರು. ಅದು ದರ್ಶನನೇ ಮಾಡಿಲ್ಲ ನಾವು, ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿಲ್ಲ. ಪ್ರಸಾದ ಆದರೂ ಸಿಕ್ತಲ್ಲ ಈ ಟೈಮಲ್ಲಿ ಅಂತಂದು ನಾವು ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಬಂದಿರೋದು.
ಪ್ರಸಾದ ಹೇಗಿದೆ?
ಪ್ರಸಾದ ಚೆನ್ನಾಗಿದೆ, ಚೆನ್ನಾಗಿದೆ. ಸ್ವೀಟು, ಅನ್ನ, ಸಾಂಬಾರು ಚೆನ್ನಾಗಿದೆ.